ಬೆನ್ನು ನೋವು, ಕುತ್ತಿಗೆ ನೋವು, ಇಲ್ಲ ಸೊಂಟ ನೋವು, ಇದೆಲ್ಲ ನಮಗೆ ಒಂದಕ್ಕೆ ಸಂಬಂಧಪಟ್ಟಿದ್ದು ಸ್ಪೈನ್.
ಹೌದು, ಹ್ಮ್
ಸ್ಪೈನ್ ಮೇಲೇ ಪ್ರೆಷರ್ ಬೀಳೋದು.
ಓಕೆ, ಹೌದು.
ವಿತೌಟ್ ಸ್ಪೈನ್ ಮೂಮೆಂಟ್ ಅದು ತಗೊಂಡೇ ಇದ್ರೆ ಅಲ್ಲಿ ಮೂಮೆಂಟ್ ಆಗಕ್ಕೆ ಚಾನ್ಸೇ ಇಲ್ಲ.
ಹ್ಮ್ ಹ್ಮ್ ಓಕೆ,
ಯಾವಾಗ ಸವಿಯಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ ಆ ಸವಿ ಥರದ ಪ್ರೊಟೆಕ್ಷನ್ಗೆ ಅಂತ ನಮ್ಮ ಸ್ಪೈನ್ ಏನು ಮಾಡ್ಕೊಳುತ್ತೆ, ಅದನ್ನು ಪ್ರೊಟೆಕ್ಟ್ ಮಾಡಬೇಕು, ಎಲ್ಲೋ ಈ ನರಗಳನ್ನ ನಾವು ಉಳಿಸ್ಕೋಬೇಕು ಅನ್ನೋ ಪ್ರಕಾರ ಮೂಳೆಗಳನ್ನ ಗ್ರೋತ್ ಆಗುತ್ತೆ. ಬಟ್ ಆ ಬೆಳ್ಕೊಂಡಿದ್ದ ಮೂಳೆ ಏನು ಮಾಡುತ್ತೆ ಅಂದರೆ ಆ ನರಕ್ಕೆ ಪ್ರೆಸ್ ಮಾಡ್ತಾ ಇರುತ್ತೆ, ಗೊತ್ತಾಗಲ್ಲ ಅದಕ್ಕೆ. ಇದು ಯಾವಾಗ ಆ ಡಿಜನರೇಷನ್ ಅಂತ ಆದಲ್ಲಿ ಇದ್ರದ್ದು ನೀರಿನಂಶ ಹೊರಟೋಗ್ಬಿಟ್ಟು ಗಟ್ಟಿ ಆಗ್ಬಿಡುತ್ತಲ್ಲ, ಆವಾಗ ಏನಾಗುತ್ತೆ, ಬಗ್ಸಕ್ಕೆ, ಹೇಳಕ್ಕೆ, ಮಾಡಕ್ಕೆ, ತಿರ್ಗಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆ.
ಕಷ್ಟ, ಜೋಮ್ ಹಿಡಿಯುತ್ತೆ.
ಬೆರಳುಗಳು ನೋವು ಸ್ಟಾರ್ಟ್ ಆಗುತ್ತೆ, ಕರೆಂಟ್ ಹೊಡೆದಂಗೆ ಹೊಡಿತಾ ಇದೆ ಅಂತಾರೆ.
ಹಾಂ ಹಾಂ
ಇಲ್ಲೂ ಅಷ್ಟೇ, ನನಗೇನೋ ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತಾ ಇದೆ, ಮತ್ತು ಪಾದದ ಹತ್ರ ಎರಡು ಬೆರಳು ಮಧ್ಯದಲ್ಲಿ ನನಗೆ ಜೋಮ್ ಬರ್ತಾ ಇದೆ. ಇದು ಬರ್ತಕ್ಕಂಥದ್ದು ಯಂಗ್ ಏಜಲ್ಲಿ 25ರಿಂದ 40, 50 ವರ್ಷದ ಒಳಗಡೆ ಬರುತ್ತೆ. ವಯಸ್ಸಾದ್ಮೇಲೆ ಎಲ್ಲ ಕರ್ಗೋಗಿರುತ್ತೆ, ಇದಿರೋದೆಲ್ಲ ನಮಗೆಲ್ವಾ ಗಟ್ಟಿ ಆಗ್ಬಿಟ್ಟಿರುತ್ತೆ.
ಹೌದು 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 ಹೌದು.
ಇದು ಹಿಂದ್ಗಡೆ ನರ ಇರ್ತಕ್ಕಂಥದ್ದು.
ಓ
ಇದು ನೋಡಿ, ಡಿಸ್ಕ್ ಈಚೆ ಬಂದು ಏನಾಗಿದೆ,
ಓ, ಅಲ್ಲಿ ಸ್ಪ್ರೆಡ್ ಆಗಿದೆ. ಹಾಂ, ಓಕೆ,
ಈ ನರದ ಮೇಲೆ ಬ್ಲಾಕ್ ಆಗಿದೆ. ಇದು ಏನು ಡಿಸ್ಕ್ ಈಚೆ ಬಂದಿದೆಯಲ್ಲ, ಇದು ಒಂದು ಸ್ವಲ್ಪ ಅಕ್ಯೂಟ್ ಆಗಿದ್ದಾಗಿ ನೀರಿನಂಶ ಜಾಸ್ತಿ ಇರುತ್ತೆ.
ಹ್ಮ್ ಓಕೆ,
ಸ್ವಲ್ಪ ಏನಾಗುತ್ತೆ, ನೀರಿನಂಶ ಕಡಿಮೆ ಆಗ್ತಾ ಆಗ್ತಾ ಚಿಕ್ಕದಾಗುತ್ತೆ ಕೆಲವರಿಗೆ.
ಸರಿ ಆಗುತ್ತೆ. ಹ್ಮ್ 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 ಹ್ಮ್
ಇದನ್ನ ಹೇಳೋದು ಕೆಲವರು, ನನಗೆ ಆಪರೇಷನ್ ಮಾಡಿಲ್ಲ ಹಾಗೆ ಸರಿ ಹೋಗ್ಬಿಡ್ತು.
ರೆಸ್ಟ್ ಮಾಡದೆ ಸರಿ ಹೋಯ್ತು ಅಂತ. ಹಾಂ
ಈ ಕಡೆ ಆಪೋಸಿಟ್ ಕಡೆ ಡ್ರೈ ಆದರೆ ನೋವಿರಲ್ಲ, ಆಪೋಸಿಟ್ ಕಡೆ ಡ್ರೈಯೂ ಆಗ್ಬೋದು, ಆ ಕಡೆನೂ ಹೋಗ್ಬೋದು.
ಹಾಂ, ನೋವಿರಲ್ಲ.
ಬಟ್ ಅಂದರೆ ಒಂದೆರಡು ತಿಂಗಳು ಟೈಮ್ ತೊಗೋಬೋದು ನಾವು ಸರ್ಜರಿಗೆ.
ಹ್ಮ್ ಹ್ಮ್ ಓಕೆ, ಹಾಂ.
ಯಾವಾಗ ತೊಗೋಬೇಕು, ಬೇರೇನು ನಮಗೆ ಡೆಫಿಸಿಟ್ಸ್ ಇಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಅನೇಕರಿಗೆ ಸೊಂಟ ನೋವು, ಬೆನ್ನು ನೋವು, ಕುತ್ತಿಗೆ ನೋವು, ಹೀಗೆ ಅನೇಕ ಭಾಗಗಳಲ್ಲಿ ನೋವು ಅನ್ನೋದು ಇದ್ದೇ ಇರುತ್ತೆ. ಆದರೆ ಈ ಸೊಂಟ ನೋವು, ಈ ಕುತ್ತಿಗೆ ನೋವು ಅಥವಾ ಈ ಗಂಟು ನೋವುಗಳೆಲ್ಲ ಬರುತ್ತಲ್ಲ, ಇದು ಸಿಕ್ಕಾಪಟ್ಟೆ ತೊಂದರೆ ಕೊಡುವಂತಹ ಒಂದು ನೋವು ಅಂತ ಹೇಳ್ಬೋದು. ಕೆಲವೊಬ್ಬರಿಗೆ ಸೊಂಟ ನೋವು ಇದ್ರೆ ಕೂತ್ಕೊಳ್ಳೋಕೆ ಆಗಲ್ಲ, ಕೆಲವೊಬ್ಬರಿಗೆ ಯಾವ್ಯಾವ್ದು ಸರ್ಜರಿಗಳನ್ನೆಲ್ಲ ಮಾಡಿ ನೋವುಗಳು ಬಂದಿರುತ್ತೆ. ಸೊ ಇದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ನಾನು ಇವತ್ತು ಸ್ಪರ್ಶ್ ಆಸ್ಪತ್ರೆಯಲ್ಲಿದ್ದೀನಿ. ಹೊಸಕೋಟೆಯಲ್ಲಿರುವಂತಹ ಸ್ಪರ್ಶ್ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ಮುಖ್ಯಸ್ಥರಾಗಿರುವಂತಹ ನರರೋಗ ಶಸ್ತ್ರಚಿಕಿತ್ಸಾ ತಜ್ಞರು ಆಗಿರುವಂತಹ ಡಾಕ್ಟರ್ ವರದರಾಜು ಅವರನ್ನ ನನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಜಾಯಿನ್ ಮಾಡಿಸ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಕೊಡ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಈ ಸೊಂಟ ನೋವು, ಬೆನ್ನು ನೋವು ಅಥವಾ ಈ ಕೆಲವೊಂದು ಭಾಗಗಳಲ್ಲಿ ನೋವಾಗುತ್ತಲ್ಲ ಸರ್, ಇದ್ರ ಬಗ್ಗೆ ನಿಮ್ಮ ಹತ್ರನೇ ಕೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ. ಹಾಗಾಗಿಯೇ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಸರ್, ಈಗ ಸೊಂಟ ನೋವು ಇರ್ಬೋದು ಅಥವಾ ಈ ಕುತ್ತಿಗೆ ನೋವು ಇರ್ಬೋದು ಅಥವಾ ಬೆನ್ನು ನೋವು ಇರ್ಬೋದು, ಇದು ಯಾವ ಕಾರಣದಿಂದ ಬರುತ್ತೆ, ಇದು ಬಂದಾಗ ಏನ್ ಮಾಡಬೇಕು, ಮತ್ತೆ ಈಗ ಎಲ್ಲೆಲ್ಲೋ ಓಡಾಡ್ತಾರೆ ಸರ್, ನನ್ನ ಕುತ್ತಿಗೆ ನೋವಾಯಿತು ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ಹೋಗಿ ಟ್ರೀಟ್ಮೆಂಟನ್ನು ಪಡ್ಕೊಳ್ಳುವವರು ಇದ್ದಾರೆ. ಮತ್ತು ಇದ್ರ ಮಧ್ಯೆ ಕೆಲವೊಂದು ದಂಧೆಯನ್ನು ಮಾಡಿಕೊಂಡು ದುಡ್ಡನ್ನು ಕಿತ್ತು ಯಾವ ನೋವು ಕ್ಲಿಯರ್ ಆಗದೆ ಒದ್ದಾಡುವವರನ್ನು ಕೂಡ ನಾನು ನೋಡಿದ್ದೀನಿ. ಸೊ ಇಂಥವ್ರಿಗೆ ಏನು ಬೆಸ್ಟ್ ಸಜೆಷನ್ ಅಂತ ಇದ್ರೆ ಏನು ಕೊಡೋದಕ್ಕೆ ಇಷ್ಟಪಡ್ತೀರಾ? ಈ ನೋವುಗಳು ನಾರ್ಮಲಿ ಯಾಕಾಗಿ ಬರುತ್ತೆ, ಇದು ಬಂದಾಗ ನಾವು ಏನು ಮಾಡಬೇಕು, ಇದಕ್ಕೆ ಟ್ರೀಟ್ಮೆಂಟ್ ಅಂತ ಇದ್ರೆ ಯಾವ ರೀತಿ ಇರುತ್ತೆ ಅಂತ?
ಒಂದು ಈಗ ಬೆನ್ನು ನೋವು, ಕುತ್ತಿಗೆ ನೋವು, ಇಲ್ಲ ಸೊಂಟ ನೋವು, ಇದೆಲ್ಲ ನಮಗೆ ಒಂದಕ್ಕೆ ಸಂಬಂಧಪಟ್ಟಿದ್ದು ಸ್ಪೈನ್.
ಹೌದು, ಓಕೆ,
ಇದು ಒಂದು ಮಾಹಿತಿ ಜನ ಎಕ್ಸಾಕ್ಟ್ಲಿ ತಿಳ್ಕೊಂಡು ಇಟ್ಕೋಬೇಕು ಇವತ್ತು. ಸ್ಪೈನ್ ನಮ್ಮ ಕುತ್ತಿಗೆಯಿಂದ ಸೊಂಟದವರೆಗೂ ಇಲ್ಲಿ ಏನಿದೆ, ಇಲ್ಲಿ ಸರ್ವೈಕಲ್ ರೀಜನ್ ಅಂತೀವಿ.
ಇಲ್ಲಿದೆ
ಇಲ್ಲಿಂದ ನಮಗೆ ಇಲ್ಲಿ ಅಪ್ ಟು ಟೇಲ್ ಬೋನ್ ಇದು, ಇದು ಸ್ಯಾಕ್ರಮ್ ಅಂತೀವಿ.
ಓಕೆ,
ಇದಾದ್ಮೇಲೆ ಸರ್ವೈಕಲ್ಲು, ಡಾರ್ಸಲ್ಲು ಅಂದರೆ ಥೊರಾಸಿಕ್ ಅಂತ, ಮತ್ತು ಲಂಬಾರು, ಈ ಥರ ಡಿವೈಡ್ ಮಾಡ್ಕೊಂಡು ಬರ್ತೀವಿ ನಾವು.
ಓಕೆ.
ನಮ್ದು ಏನು ಕುತ್ತಿಗೆ ಭಾಗ ಅಂತೀವಲ್ಲ, ಇದು ಕುತ್ತಿಗೆಯಿಂದ ನಮಗೆ ಮೊದಲು ಸರ್ವೈಕಲ್ಲು, ಅದಾದಮೇಲೆ ಥೊರಾಸಿಕ್ ಅಂತ ಎದೆ ಭಾಗ, ಅದಾದಮೇಲೆ ಸೊಂಟದ ಭಾಗ ಲಂಬಾರ್ ಅಂತ, ಆಮೇಲೆ ಇಲ್ಲೆಲ್ಲ ಸ್ಯಾಕ್ರಲ್ ಅಂತ, ಆದಮೇಲೆ ಇದು ಟೇಲ್ ಬೋನ್ ಕೋಸಿಕ್ಸ್ ಅಂತೀವಿ, ಕೆಳಗಡೆ ಇರುತ್ತೆ.
ಓಕೆ, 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 ಓಕೆ,
ಸೊ ಇದು ಯಾವ ರೀತಿ ನಾವು ಹೋಲಿಕೆ ಮಾಡಬೇಕು ಅಂದರೆ, ಇದು ಟೆಕ್ಸ್ಟ್ ಬುಕ್ಕಲ್ಲಿ ಹೋಲಿಕೆ ಮಾಡಿರೋದಲ್ಲ, ನಾನು ವೈಯಕ್ತಿಕವಾಗಿ ಹೇಳಿದ್ದು ವಿಷಯ, ಜನಕ್ಕೆ ಗೊತ್ತಿರಬೇಕಿದು.
ಓಕೆ, ಎಸ್,
ಇದು ಒಂದು ವೆಹಿಕಲ್ಗೆ ನಾವು ಹೋಲಿಕೆ ಮಾಡೋದಿತ್ತಂದರೆ, ವೆಹಿಕಲಲ್ಲಿ ಒಂದು ವೀಲ್ ಇದ್ದಂಗೆ, ಚಕ್ರ. ಅಂದರೆ ನೀವು 1 ಸೆಂಟಿಮೀಟರ್ ಮುಂದೆ ಹೋಗ್ಬೇಕಾದ್ರೂ ವೀಲ್ ಮೇಲೆ ಹೋಗ್ಬೇಕಲ್ವಾ ವೆಹಿಕಲ್ಲು?
ಕರೆಕ್ಟ್ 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 ಕರೆಕ್ಟ್.
ಇಲ್ಲ ಅಷ್ಟೇ, ಒಬ್ಬ ಮನುಷ್ಯ ಕುಂತಿರ್ಲಿ, ನಿಂತಿರ್ಲಿ, ಮಲಗಿರ್ಲಿ, ಒಂದು ಕೈ ಈ ಕಡೆ ಈ ಕಡೆ ಎತ್ತಿಡ್ಬೇಕಾದ್ರೂ, ಕಾಲು ಎತ್ತಿಡ್ಬೇಕಾದ್ರೂ, ಮೂವ್ಮೆಂಟ್ ಮಾಡಬೇಕಾದ್ರೂ ಸ್ಪೈನ್ ಮೇಲೇ ಪ್ರೆಷರ್ ಬೀಳೋದು.
ಹಾಂ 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 ಓಕೆ, ಹೌದು.
ವಿತೌಟ್ ಸ್ಪೈನ್ ಮೂವ್ಮೆಂಟ್ ಅದು ತಗೊಂಡೇ ಇದ್ರೆ ಅಲ್ಲಿ ಮೂವ್ಮೆಂಟ್ ಆಗಕ್ಕೆ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಓಕೆ, ಹ್ಞೂ ಹ್ಞೂ ಕರೆಕ್ಟ್.
ಇಲ್ಲಿ ಕುತ್ಕೊಂಡಲ್ಲಿ ಎತ್ತಬೇಕಾದ್ರೂ ಅದ್ರ ಪ್ರೆಷರ್ ಅಲ್ಲಿ ಸ್ಪೈನೇ ತಗೋಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ this is equal to wheel.
Okay okay.
ನಮಗೆ ವೀಲ್ ಇದ್ದಾಗೆ.
ಹ್ಞೂ ಹ್ಞೂ ಹ್ಞೂ
ಇದು ವೀಲ್ ಇದ್ದಂಗೆ ಅಂತ ಹೇಳಿದ್ಮೇಲೆ ನಿಮಗೆ ಇವಾಗ ಇಮ್ಯಾಜಿನ್ ಮಾಡ್ಕೋಬೇಕು, ವೇರ್ ಅಂಡ್ ಟೇರ್ ಪ್ರಾಬ್ಲಮ್ ಆಗತಕ್ಕಂಥದ್ದು ಕಾಮನ್. ನೀವು ಯಾವ ರೋಡ್ ಮೇಲೆ ವೀಲ್ ಹೋಗ್ತಾ ಇದ್ರೆ ಅದು ಕಾಯಿಲೆ ಬೇಕಾಗಿಲ್ಲ, ಹೋಗಿ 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 ವೇರ್ ಅಂಡ್ ಟೇರ್ ಪ್ರಾಬ್ಲಮ್ ಆಗುತ್ತೆ.
ಹೌದು,
ಪಂಕ್ಚರ್ಗಳಾಗೋದಾಗಲಿ, ಕಿತ್ತೋಗೋದಾಗಲಿ, ಆ ಚೇಂಜಸ್ ಆಗುತ್ತಲ್ಲ. ಒಂದು 2-3 ವರ್ಷ ಹೋದ್ಮೇಲೆ ವೀಲ್ ಏನಾಗಿರುತ್ತೆ, ಟೈರ್ ನೋಡಿದ್ರೆ ಆ ಸೇಮ್ ಥಿಂಗ್, ಅದು ಟೈರ್ ಯಾವ ಥರ ಸವಿತಾ ಇರುತ್ತೆ, ಈ ಸ್ಪೈನು ನಮಗೆ ಬರ್ತಾ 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 ಏಜ್ ಆಗ್ತಾ ಇದ್ದಂಗೆ ಸವಿತಾ ಇರುತ್ತೆ.
ಹೌದು, ಸೌದೋಗಿರುತ್ತೆ. ಹ್ಞೂ ಹ್ಞೂ ಕರೆಕ್ಟ್. ಹಾಂ ಹಾಂ ಹ್ಞೂ ಹ್ಞೂ ಓಕೆ ಓಕೆ.
ಅವಾಗ ಏನಾಗ್ಬಿಡುತ್ತೆ, ಆ ಸವಿಯೋದು ಯಾವಾಗ ಸ್ಟಾರ್ಟ್ ಆಗುತ್ತಲ್ಲ, ಆವಾಗಲೇ ನಾವು ಕರಿತಕ್ಕಂಥದ್ದು ಏನಂದರೆ ಸ್ಪಾಂಡಿಲೋಸಿಸ್ ಅಂತ, ಲಂಬಾರ್ ಸ್ಪಾಂಡಿಲೋಸಿಸ್ ಅಂತೀವಿ, ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತೀವಿ.
ಹ್ಞೂ
ಅದನ್ನು ಡಿಜನ್ರೇಷನ್ ಅಂತೀವಿ. ಇಲ್ಲಿ ನಾವು ಡಿಜನರೇಟಿವ್ ಪ್ರೊಸೆಸ್ ಅಂತೀವಿ.
ಹ್ಞೂ ಓಕೆ.
ಯಾವಾಗ ಸವಿಯಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಆ ಒಂದು ಆ ಸವಿ ಥರದ ಪ್ರೊಟೆಕ್ಷನ್ಗೆ ಅಂತ ನಮ್ಮ ಸ್ಪೈನ್ ಏನು ಮಾಡ್ಕೊಳುತ್ತೆ, ಅದನ್ನು ಪ್ರೊಟೆಕ್ಟ್ ಮಾಡಬೇಕು, ಎಲ್ಲೋ ಈ ನರಗಳನ್ನ ನಾವು ಉಳಿಸ್ಕೋಬೇಕು ಅನ್ನೋ ಪ್ರಕಾರ ಮೂಳೆಗಳನ್ನ ಗ್ರೋತ್ ಆಗುತ್ತೆ. ಅಂದರೆ ಅದೇ ಸ್ವಲ್ಪ ಬೆಳ್ಕೊಳುತ್ತೆ ಮೂಳೆಗಳು.
ಹ್ಞೂ
ಬಟ್ ಆ ಬೆಳ್ಕೊಂಡಿದ್ದ ಮೂಳೆ ಏನು ಮಾಡುತ್ತೆ ಅಂದರೆ ಆ ನರಕ್ಕೆ ಪ್ರೆಸ್ ಮಾಡ್ತಾ ಇರುತ್ತೆ, ಗೊತ್ತಾಗಲ್ಲ ಅದಕ್ಕೆ ಪಾಪ.
ಓಕೆ. ಹಾಂ
ಅದು ಪ್ರೊಟೆಕ್ಟಿವ್ ಫಿನಾಮಿನನ್ ಆಗೋದು, ನರನ ಉಳಿಸ್ಕೊಳಕ್ಕೆ. ನನಗೇನೋ ತೊಂದರೆ ಆಗ್ತಾ ಇದೆ, ನೋವು ಬರ್ತಾ ಇದೆ ಅಂತ ಮಾಡುತ್ತೆ ಪ್ರೊಟೆಕ್ಷನ್ಗೋಸ್ಕರ. ಬಟ್ ಅದು ನರಕ್ಕೆ ತೊಂದರೆ ಕೊಡುತ್ತೆ. ಇದು ನಮಗೆ ಒಂದು ಲಂಬಾರ್ ಅಂತ ಏರಿಯಾ.
ಓಕೆ.
ಈಗ ಸೊಂಟದ ಭಾಗ
ಹಾಂ ಹಾಂ ಹಾಂ.
ನೋಡಿ, ಇಲ್ಲಿ ಈಗ ಈ ಸವೆಯಕ್ಕೆ ಸ್ಟಾರ್ಟ್ ಆಗಿದೆ. ಡಿಜೆನರೇಷನ್ ಅಂದರೆ ಡಿಸ್ಕ್ ಅಂತ ಇರುತ್ತಲ್ಲ, ಈ ಮಧ್ಯಭಾಗದಲ್ಲಿ ಪ್ರತಿ ಒಂದು ಕಡೆ ಇಲ್ಲಿಂದ ಇಲ್ಲಿವರೆಗೂ ಎರಡು ವರ್ಟಿಬ್ರಾ ಮಧ್ಯೆ ಡಿಸ್ಕ್ ಅಂತ ಇರುತ್ತೆ.
ಹೌದೌದು. ಹ್ಞೂ.
ಆ ಡಿಸ್ಕ್ ಏನಾಗುತ್ತೆ, ಸುತ್ತ ಸ್ವಲ್ಪ ಗಟ್ಟಿ ಇರುತ್ತೆ, ಒಳಗಡೆ ಮಧ್ಯಭಾಗದಲ್ಲಿ ಜೆಲ್ಲಿ ಥರ ಇರುತ್ತೆ.
ಈ ಥರ ಇಲ್ಲಿದೆ. ಹಾಂ, ಇಲ್ಲಿದೆ ನೋಡಿ.
ಇಲ್ಲಿದೆ ನೋಡಿ, ಈ ಜೆಲ್ಲಿ, ಈ ರೆಡ್ ಕಲರ್ ಜೆಲ್ಲಿ ಸುತ್ತ ಗಟ್ಟಿ ಇರುತ್ತೆ.
ಹಾಂ, ಎಸ್. ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ.
ಇದು is a shock absorber, sponge ಥರ.
ಹೌದು ಹೌದು.
ಇದಿರೋದಕ್ಕೇನೆ ಮಧ್ಯದಲ್ಲಿ ನಾವು ಯಾವ ಥರ ಬೇಕೋ ಬೆಂಡ್ ಆಗೋದಾಗ್ಲಿ, ಕ್ರಾಸ್ ಆಗಿ ಮಾಡೋದಾಗ್ಲಿ, ರೊಟೇಟ್ ಮಾಡೋದಾಗ್ಲಿ ಎಲ್ಲ ಸಾಧ್ಯವಾಗ್ತಾ ಇರೋದು.
ಎಲ್ಲವಕ್ಕೂ ಹೆಲ್ಪ್ ಆಗ್ತಾ ಇದೆ. ಹಾಂ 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 ಹಾಂ.
ಇದು ಯಾವಾಗ ಆ ಡಿಜನರೇಷನ್ ಅಂತ ಆದಲ್ಲಿ ಇದ್ರದ್ದು ನೀರಿನಂಶ ಹೊರ್ಟೋಗ್ಬಿಟ್ಟು ಗಟ್ಟಿ ಆಗ್ಬಿಡುತ್ತಲ್ಲ, ಆವಾಗ ಏನಾಗುತ್ತೆ, ಬಗ್ಸಕ್ಕೆ, ಹೇಳಕ್ಕೆ, ಮಾಡಕ್ಕೆ, ತಿರ್ಗಕ್ಕೆ ಕಷ್ಟ ಆಗುತ್ತೆ ಅವ್ರಿಗೆ.
ಕಷ್ಟ. ಹ್ಞೂ ಹ್ಞೂ
ಸ್ಪಾಂಡಿಲೋಸಿಸ್ ಅಂತೀವಿ. ಅವ್ರಿಗೇನಪ್ಪ ಹೇಳಕ್ಕಾಗ್ತಿಲ್ಲ, ಕುತ್ಕೊಳಕ್ಕಾಗ್ತಿಲ್ಲ, ನೋವು ಸ್ಟಾರ್ಟ್ ಆಗ್ತಾ ಇದೆ, ಇವೆಲ್ಲ ಡಿಜನರೇಷನ್ ಪ್ರೊಸೆಸ್ ಆಗ್ತಕ್ಕಂಥದ್ದು.
ಹ್ಞೂ ಹ್ಞೂ. ಓಕೆ ಓಕೆ.
ಈ ಡಿಜನರೇಷನ್ ಪ್ರೊಸೆಸ್ ಅಂತಕ್ಕಂಥದ್ದು ಏಜ್ ರಿಲೇಟೆಡು ಆಗಲೇಬೇಕು ಪ್ರತಿಯೊಬ್ಬ ಮನುಷ್ಯನಿಗೂ.
ಹಾಂ. ಓಕೆ.
ಅದು ಓವರ್ ಅಪ್ ಆಗ್ತಾ ಇರುತ್ತೆ. ಇದನ್ನ ಅವಾಯ್ಡ್ ಮಾಡ್ಕೊಳಕ್ಕಿರ್ತಕ್ಕಂಥದ್ದು again good life style modifications, ಒಳ್ಳೆ ಊಟ, ಆರೋಗ್ಯವಾಗಿ ಎಕ್ಸಸೈಸ್, ರೆಗ್ಯುಲರ್ ಎಕ್ಸಸೈಸಸ್ಸು ಇವೆಲ್ಲ ಮಾಡ್ಕೊಳೋದ್ರಿಂದ ಇದನ್ನು ನಾವು 70-80 ವರ್ಷಕ್ಕೆ ತಗೊಂಡೋಗ್ಬೋದು.
ಹ್ಞೂ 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 ಹ್ಞೂ. ಹೆಲ್ದಿ. ಹ್ಞೂ. ತಗೊಂಡೋಗ್ಬೋದು. ಹಾಂ ಹಾಂ
ಆದರೆ ಮಧ್ಯದಲ್ಲಿ ಆಗೋ ಕಾರಣಗಳಿದೆಯಲ್ಲ, ಅದು ನಮ್ಗೆ ಆಗ್ತಕ್ಕಂಥದ್ದು ಕೆಲವರು ವೆಯ್ಟ್ ಲಿಫ್ಟಿಂಗ್ ಮಾಡೋದಾಗಲಿ, ಅಬ್ನಾರ್ಮಲ್ ಪಾಸ್ಚರಿಂದ ಸಡನ್ನಾಗಿ ಹಿಂಗೆ ಹೇಳೋದಾಗಲಿ ಮಾಡ್ತಾರೆ ಕೆಲವರು, ಜಿಮ್ನಾಸ್ಟಿಕ್ ಥರ.
ಹಾಂ ಹಾಂ. ಓಕೆ.
ಅವಾಗ ಏನಾಗ್ಬಿಡುತ್ತೆ, ಸಡನ್ನಾಗಿ ಇದ್ರ ಮೇಲೆ ಪ್ರೆಷರ್ ಬಿದ್ದಲ್ಲಿ ಡಿಸ್ಕ್ ಮೇಲೆ ಇಲ್ಲಿ ಇಲ್ಲಿ ಒತ್ತುತ್ತಿದ್ದು ಹಿಂಗೆ ಮುಂದೆ, ಈ ಮುಂದೆ ಹಿಂಗೆ ಒತ್ತಿದ ತಕ್ಷಣ ಏನಾಗ್ಬಿಡುತ್ತೆ, ಇಲ್ಲಿ ಇಲ್ಲಿ ಹಿಂದ್ಗಡೆಯಿಂದ ಏನಾಗುತ್ತೆ ಅಲ್ಲ, ಆ ಒಡೆದೋಗ್ಬಿಡುತ್ತೆ, ಈ ಜಲ್ಲಿ ಈಚೆ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ. ಟಚ್ ಆಗುತ್ತೆ. ಹಾಂ ಹಾಂ, ಜಲ್ಲಿ ಈಚೆ ಬರುತ್ತೆ. ಹಾಂ.
ಜಲ್ಲಿ ಈಚೆ ಬಂದ ತಕ್ಷಣ ಏನಾಗುತ್ತೆ, ಈ ನರದ ಮೇಲೆ ಕೂತ್ಬಿಡುತ್ತೆ.
Okay okay.
ಜಲ್ಲಿ ಈಚೆ ಬಂದು ನರದ ಮೇಲೆ ಕೂತ್ಕೊಂಡ್ಬಿಡುತ್ತೆ.
ಹಾಂ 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 ಹಾಂ.
ಆವಾಗಲೇ ನಾವು ಅಂತಕ್ಕಂಥದ್ದು ಇದನ್ನ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಡಿಸ್ಕ್ ಪ್ರೊಲ್ಯಾಪ್ಸ್ ಏನಿದೆ, ಇದೇ ಬೇರೆ, ಸ್ಪಾಂಡಿಲೋಸಿಸ್ಸೇ ಬೇರೆ.
ಹ್ಞೂ.
ಇದು ಜನರಿಗೆ ಅರ್ಥ ಆಗಬೇಕು.
Okay okay.
ಇದರಲ್ಲೇ ಭಾಳ ಜನ ಕನ್ಫ್ಯೂಷನ್ ಆಗ್ಬಿಡ್ತಾರೆ, ನನಗೆ ಬರೀ ಸೊಂಟ ನೋವಿದೆ ಅಂತ.
ಹಾಂ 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 ಹಾಂ
ಇದನ್ನ ಡಿಫ್ರೆನ್ಸ್ ಮಾಡೋಕ್ಕೆ ಇರ್ತಕ್ಕಂಥದ್ದು ಒಂದೇ ಒಂದು ವಿಧಾನ ಏನಂದರೆ, ಯಾವುದೇ ಒಬ್ಬ ಮನುಷ್ಯನಿಗೆ ಬರೀ ಕುತ್ತಿಗೆ ನೋವು ಬರ್ತಾ ಇದೆ, ಸೊಂಟ ನೋವು ಬರ್ತಿದೆ ಅಂತ ಹೇಳಿದ್ರೆ ಅದು ಡಿಜನರೇಷನ್ ಇಂದ ಅಥವಾ ಲಂಬಾರ್ ಸ್ಪಾಂಡಿಲೋಸಿಸ್ ಇಲ್ಲ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತ ಬಿಡ್ಬೋದು.
ಹಾಂ. ಓಕೆ.
ಅದಕ್ಕೆ ವ್ಯಾಯಾಮ ಮಾಡೋದು ಅವೆಲ್ಲ.
ಹಾಂ
ಇನ್ನು ಕೆಲವರು ಆಕ್ಯುಪಂಚರ್ ಅಂತ ಮಾಡ್ತಾರೆ, ಪೇಯ್ನ್ ಅವೆಲ್ಲ ಆಕ್ಯುಪಂಚರ್ ಆಗಲಿ ಎಕ್ಸಸೈಸ್ ಮಾಡೋದೆಲ್ಲ ಇದೆಯಲ್ಲ, ಅದು ನಮಗೆ ಪೇಯ್ನ್ ರಿಲೀಫ್ ಮಾಡೆಲಿಟೀಸ್, ಕಾಯಿಲೆನೇ ಕಡಿಮೆ ಮಾಡೋಕ್ಕಲ್ಲ ಅದೆಲ್ಲ.
ಹಾಂ ಹಾಂ. ಓಕೆ. ಹಾಂ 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 ಹಾಂ.
ಸ್ವಲ್ಪ ಮಟ್ಟಿಗೆ ನಮ್ಗೆ ಪೇಯ್ನ್ ರಿಲೀಫ್ ಆಗುತ್ತೆ ಅದೆಲ್ಲ ಮಾಡೋದ್ರಿಂದ.
ಹ್ಞೂ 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 ಹ್ಞೂ
ಬಟ್ ಈ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಆಗುತ್ತೆ, that's most important. ಅಲ್ಲೇನಾಗುತ್ತೆ ಅಂದರೆ, ಒಂದು ಸಾರಿ ಆ ಡಿಸ್ಕ್ ಬಂದು ಈ ನರದ ಮೇಲೆ ಕುತ್ಕೊಂಡ್ರೆ ಅವಾಗ ಏನಾಗ್ಬಿಡುತ್ತೆ, ಇದೇ ನರನೇ ನಮಗೆ ನೋಡಿ ಈ ಥರ ಬರುತ್ತೆ ನರ.
ಹ್ಞೂ. ಹಾಂ. ಹ್ಞೂ.
ಓ, ಸೊಂಟದಿಂದ ನರಗಳು ಸ್ಟಾರ್ಟ್ ಆಗುತ್ತೆ.
ಇಲ್ಲಿಂದ ಇಲ್ಲಿ ನೋಡಿ, ಇಲ್ಲಿ ಬಂದು ಕಾಲಿಗೆ ಪೂರ್ತಿ ಕಾಲಿಗೆ ಬರುತ್ತೆ. ಇದಕ್ಕೆ ನಾವು ಸಯಾಟಿಕಾ ಸಯಾಟಿಕಾ ಅಂತಾರೆ.
ಓ, ಸಯಾಟಿಕಾ ಪೇನ್ ಅಂತ.
ಸಯಾಟಿಕಾ ಪೇನ್ ಆಗುತ್ತೆ ಇವರಿಗೆ ಅಂತ. ಏನಕ್ಕಂದ್ರೆ ಈ ನರನ ನಾವು ಸಯಾಟಿಕ್ ನರವ್ ಅಂತೀವಿ.
ಹಾಂ.
ಅಂದ್ರೆ ಈಗ ಈ ಲಂಬಾರ್ ಎರಡು ಮತ್ತೆ ಸ್ಯಾಕ್ರಲ್ ಮೂರು ನರಗಳು, ಅವು ಸೇರ್ಕೊಂಡು ಒಂದು ನರ ಫಾರ್ಮ್ ಆಗಿ ಅದು ಎಂಟೈರ್ ಕಾಲ್ಗೆ ಸಪ್ಲೈ ಆಗುತ್ತೆ.
ಹ್ಞೂ ಹ್ಞೂ.
ನಮ್ಮ ಆಕ್ಷನ್, ಮಸಲ್ ಆಕ್ಷನ್ ಆಗಲಿ ಸೆನ್ಸೇಷನ್ ಆಗಲಿ ಸಪ್ಲೈ ಆಗುತ್ತೆ.
ಓಕೆ ಓಕೆ. ಹ್ಞೂ. ಓಕೆ. ಹಾಂ.
ಸೊ ಅದರಿಂದನೇ ನಾವು ಇದನ್ನ ಅಲ್ಲಿ ಪ್ರೆಷರ್ ಆಯಿತು ಅಂದರೆ ಈ ಕಾಲಲ್ಲಿ ನೋವು ಬರ್ತಾ ಇರತ್ತೆ.
ಹ್ಞೂ ಹ್ಞೂ
ಯಾರಿಗೆ ಸೊಂಟ ನೋವಾಗಿ ಸೊಂಟದಿಂದ ಕಾಲಿಗೆ ಚಳುಕು ಅಂತ ಇರುತ್ತಲ್ವಾ, ನಂಗೇನೋ ಚಳುಕು ಹೊಡೆಯುತ್ತೆ, ನೋವು ಬರುತ್ತೆ ಅಂತಾರಲ್ವಾ, ಅದಿತ್ತು ಅಂದರೆ ಆವಾಗ ನಾವು ಹುಷಾರಾಗಬೇಕು.
ಹ್ಞೂ ಹ್ಞೂ. ಚಳ್ಕೊಡಿ. ಹೌದು. ಹಾಂ ಹಾಂ ಹಾಂ.
ಆವಾಗ ನರದ ತೊಂದರೆ ಆಗ್ತಾ ಇದೆ.
ಓಕೆ ಓಕೆ, ನರದ ತೊಂದರೆಯಿಂದ ಆ ಥರ.
ಜಸ್ಟ್ ಲೈಕ್ ವೈರ್ ಎಲ್ಲಿ ಪ್ರೆಸ್ ಆಗುತ್ತೆ ಅಲ್ಲಿ ಹೋಗ್ತಾ ಇದೆ. ಆವಾಗ ಎಚ್ಚೆತ್ಕೋಬೇಕು ಬೇಗ.
ಓಕೆ, ಇದೇ ಸೊಂಟ ನೋವು.
ಸೊಂಟ ನೋವು ಬಂದು ಕಾಲಿಗೋಯ್ತು ಅಂದರೆ ಎಚ್ಚೆತ್ಕೋಬೇಕು.
ಹಾಂ ಹಾಂ ಹಾಂ.
ಇದೇ ರೀತಿ ಕುತ್ತಿಗೆಯಲ್ಲಿ ಆಗೋದು.
ಓಕೆ, ಸೊಂಟ ನೋವು ಇಲ್ಲಿಂದ ಓಕೆ.
ಕೆಲವರಿಗೆ ಕುತ್ತಿಗೆ ನೋವು ಒಂದೊಂದು ಟೈಮ್ ಕುತ್ತಿಗೆ ನೋವೇ ಇರಲ್ಲ, ಕಡಿಮೆ ಇರುತ್ತೆ ಕುತ್ತಿಗೆ ನೋವು.
ಹಾಂ. ಹ್ಞೂ. ಹೌದು, ನೋವೇ ಇರಲ್ಲ.
ಆದರೆ ಕೈಯಲ್ಲಿ ಎಲ್ಲೋ ಒಂದು ಬೆರಳಿಗೆ ನಂಗೆ ಜೋಮ್ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆ ಅಂತಾರಲ್ವಾ, ಅದು ಅಷ್ಟೇ.
ಹ್ಞೂ.
ಕುತ್ತಿಗೆಲೂ ಇದೇ ಥರ ಆದಲ್ಲಿ ಬೆರಳುಗಳು ನೋವು ಸ್ಟಾರ್ಟ್ ಆಗುತ್ತೆ, ಕರೆಂಟ್ ಹೊಡೆದಂಗೆ ಹೊಡಿತಾ ಇದೆ ಅಂತಾರೆ.
ಜೋಮ್ ಹಿಡಿಯುತ್ತೆ. ಹಾಂ ಹಾಂ ಹಾಂ.
ಇಲ್ಲೂ ಅಷ್ಟೇ, ನನಗೇನೋ ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತಾ ಇದೆ, ಮತ್ತೆ ಪಾದದ ಹತ್ರ ಎರಡು ಬೆರಳು ಮಧ್ಯದಲ್ಲಿ ನನಗೆ ಜೋಮ್ ಬರ್ತಾ ಇದೆ, ಒಂದು ಕಡೆ ಕಾಲಲ್ಲಿ ಒಂದು ಕಡೆ ಎಲ್ಲ ಚಳಕ್ ಬರುತ್ತೆ ನನಗೆ.
ಎಸ್.
ಮೊದಲು ಯಾವಾಗಲೂ ಸ್ವಲ್ಪ ಸೊಂಟ ನೋವಿತ್ತು, ಸರಿ ಹೋಗ್ಬಿಡ್ತು, ಬಟ್ ಇವಾಗ ಕಾಲು ನೋವು ಬರ್ತಾ ಇದೆ. ಇವೆಲ್ಲ ಕಂಪ್ಲೇಂಟ್ಸ್ ಅವ್ರದ್ದು ಇರುತ್ತೆ.
ಹ್ಞೂ ಹ್ಞೂ.
ಇದಕ್ಕೆ ಮೂಲ ಕಾರಣ ಡಿಸ್ಕ್ ಪ್ರೊಲ್ಯಾಪ್ಸ್ ಇರುತ್ತೆ.
ಓಕೆ ಓಕೆ.
ಈ ಡಿಸ್ಕ್ ಪ್ರೊಲ್ಯಾಪ್ಸೇ ಇವಾಗ ನಮಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು.
ಹಾಂ ಹಾಂ.
ಇದು ಬರ್ತಕ್ಕಂಥದ್ದು ಯಂಗ್ ಏಜಲ್ಲಿ 25ರಿಂದ 40, 50 ವರ್ಷದ ಒಳಗಡೆ ಬರುತ್ತೆ. ವಯಸ್ಸಾದ್ಮೇಲೆ ಎಲ್ಲ ಕರ್ಗೋಗಿರುತ್ತೆ, ಇದಿರೋದೆಲ್ಲ ನಮಗೆಲ್ವಾ, ಗಟ್ಟಿ ಆಗ್ಬಿಟ್ಟಿರುತ್ತೆ.
ಹೌದು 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 ಹೌದು.
ಆವಾಗಲೇ ಹೇಳಿದೆ ನಾನು, ಬರ್ತಾ ಬರ್ತಾ ಡಿಜನರೇಷನ್ ಆಗಿ ವಯಸ್ಸಾದ್ಮೇಲೆ ಕರ್ಗೋಗುತ್ತೆ ಅದು, ಅಂದರೆ ಗಟ್ಟಿಯಾಗಿರುತ್ತೆ ಅಂತ. ಬರ್ತಕ್ಕಂಥದ್ದು ಏಜು ಡಿಸ್ಕ್ ಪ್ರೊಲ್ಯಾಪ್ಸು 25ರಿಂದ ಯಂಗ್ ಏಜಲ್ಲಿ 50 ವರ್ಷ ಒಳಗಡೆ ಬರ್ತಕ್ಕಂಥದ್ದು.
ಹಾಂ ಹಾಂ. ಹೌದು.
ಇದು ಮತ್ತೆ ಮಿಸ್ಯೂಸ್ ಮಾಡೋದ್ರಿಂದ, ಅನ್ನೆಸರ್ಲಿ ವೇಟ್ ಎತ್ತೋದಾಗಲಿ, ಅನ್ನೆಸರ್ಲಿ ಈಗ ಗೊತ್ತಲ್ಲ ಬೈಕ್ ರೈಡಿಂಗು ಇವೆಲ್ಲ ಇದೆ, ಕೆಲವು ಟ್ರ್ಯಾಕ್ ಓಡಿಸಿರ್ತಾರೆ, ಜಂಪ್ ಮಾಡಿಸ್ತಾ ಇರುತ್ತೆ.
ಹ್ಞೂ. ಹೌದು ಹೌದು.
ಸೊ ಇವೆಲ್ಲ ಪಾಸ್ಚರಲ್ ಚೇಂಜಸ್ಸಿಂದ ಡಿಸ್ಕ್ ಪ್ರೊಲ್ಯಾಪ್ಸ್ ಆಗುತ್ತೆ.
ಹ್ಞೂ ಹ್ಞೂ. ಇದೀಗ ಈ ಥರ ಆಯಿತು ಅಂತ ಇಟ್ಕೊಳ್ಳೋಣ ಸರ್, ಇದನ್ನ ಸರಿ ಮಾಡ್ಕೊಳ್ಳೋದು ಹೆಂಗೆ?
ಹ್ಞೂ ಹ್ಞೂ ಹೌದು. ಈಗ ಈಗ ಹೆಂಗಿರುತ್ತೆ ಅಂದರೆ, ಈಗ ಸಪೋಸ್ ಇಮಿಡಿಯೇಟಾಗಿ ನಮಗೆ ಡಿಸ್ಕ್ ಪ್ರೊಲ್ಯಾಪ್ಸ್ ಆಯಿತು, ಆವಾಗ ಏನು ಮಾಡ್ತೀವಿ ಅಂದರೆ, ಈ ಸಿಂಪ್ಟಮ್ಸ್ ಗೊತ್ತಾಯ್ತು ಅಂದ ತಕ್ಷಣ ಇದು ನಮ್ಗೆ ಕನ್ಫರ್ಮ್ ಆಗುತ್ತೆ, ಓ ಇದು ಇದೇ ಆಗಿರಬೇಕು, ಪ್ರೊಲ್ಯಾಪ್ಸ್ ಆಗಿರಬೇಕು ಅಂತ.
ಆಪ್ರೇಷನ್ನೇ ಮಾಡಿ ಮಾಡ್ಕೋಬೇಕು ಹೆಂಗೆ? ಹಾಂ. ಓಕೆ. ಹಾಂ. ಓಕೆ. ಹಾಂ.
ಆವಾಗ ಏನು ಮಾಡ್ತೀವಿ, MRI scan ಮಾಡಬೇಕು ಫಸ್ಟು.
ಓಕೆ.
MRI scan ಮಾಡೋದ್ರಲ್ಲಿ ನಮಗೆ ಯೂಶ್ವಲಿ ಈ ಥರ ಪಿಕ್ಚರ್ ಬರುತ್ತೆ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಇದು ಹಿಂದ್ಗಡೆ ನರ ಇರ್ತಕ್ಕಂಥದ್ದು.
ಹಾಂ.
ಇದು ನೋಡಿ, ಡಿಸ್ಕ್ ಈಚೆ ಬಂದು ಏನಾಗಿದೆ,
ಓ, ಅಲ್ಲಿ ಸ್ಪ್ರೆಡ್ ಆಗಿದೆ. ಹಾಂ.
ಈ ನರದ ಮೇಲೆ ಬ್ಲಾಕ್ ಆಗಿದೆ.
ಓಕೆ. ಹಾಂ, ಸರಿ.
ಇದು ಕನ್ಫರ್ಮ್ ಆಯ್ತು. ನಾವೀಗ ಇವಾಗ ಏನು ಮಾಡ್ತೀವಿ, ಅಕ್ಯೂಟ್ ಪ್ರೊಲ್ಯಾಪ್ಸ್ ಆಗಿದ್ದಲ್ಲಿ ಅಟ್ಲೀಸ್ಟ್ ನಮಗೆ ಡೆಫಿಸಿಟ್ಸ್ ಇಲ್ಲ ಅಂದರೆ ಕಾಲಲ್ಲಿ ಯಾವುದು ವೀಕ್ನೆಸ್ ಇಲ್ಲ, ಕಾಲು ಪೂರ್ತಿ ಮೇಲೆ ಕಿತ್ತೋದೆಲ್ಲ ಮಾಡ್ತಾ ಇದ್ದಾರೆ, ಜೋಮ್ ಬಂದಿಲ್ಲ, ಸೆನ್ಸೇಷನ್ ಎಲ್ಲ ಚೆನ್ನಾಗಿದೆ, ಸೆನ್ಸೇಷನ್ ಚೆನ್ನಾಗಿದೆ, ಮತ್ತು ಚಪ್ಪಲಿ ಹಾಕ್ದಲ್ಲಿ ಗ್ರಿಪ್ ಹಿಡಿಯಕ್ಕೆ ಬರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ. ಹಾಂ. ಹ್ಞೂ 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 ಹ್ಞೂ.
ಇದೆಲ್ಲ ಚೆನ್ನಾಗಿದ್ರೆ ಆವಾಗ ಏನು ಮಾಡ್ತೀವಿ, ಭಾರ ಎತ್ತೋದು ಬೇಡ, ಒಂದು ಸ್ವಲ್ಪ ದಿನ ಬೆಲ್ಟ್ ಹಾಕೋ, ನೀನು ಸ್ವಲ್ಪ ರೆಸ್ಟಲ್ಲಿ ಇರಬೇಕು, ಹೆಚ್ಚಿಗೆ ಬಗ್ಗಿ ಏನು ಎತ್ತಬಾರ್ದು ಅಂತ ಹೇಳಿ ಒಂದು 2 ತಿಂಗಳು ವೆಯ್ಟ್ ಮಾಡ್ಬೋದು.
ಹಾಂ.
ಆ 2 ಮಂತ್ಸಲ್ಲಿ ಏನಾಗುತ್ತೆ, ಇದು ಏನು ಡಿಸ್ಕ್ ಈಚೆ ಬಂದಿದೆಯಲ್ಲ, ಇದು ಒಂದು ಸ್ವಲ್ಪ ಅಕ್ಯೂಟ್ ಆಗಿದ್ದಾಗೆ ನೀರಿನಂಶ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ,
ಸ್ವಲ್ಪ ಏನಾಗುತ್ತೆ, ನೀರಿನಂಶ ಕಡಿಮೆ ಆಗ್ತಾ ಆಗ್ತಾ ಚಿಕ್ಕದಾಗತ್ತೆ ಕೆಲವರಿಗೆ.
ಸರಿ ಆಗುತ್ತೆ. ಹ್ಮ್ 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 ಹ್ಮ್.
ಇದನ್ನ ಹೇಳೋದು ಕೆಲವರು, ನನಗೆ ಆಪರೇಷನ್ ಮಾಡಿಲ್ಲ ಹಾಗೆ ಸರಿ ಹೋಗ್ಬಿಡ್ತು.
ರೆಸ್ಟ್ ಮಾಡದೆ ಸರಿ ಹೋಯ್ತು ಅಂತ. ಹಾಂ ಹಾಂ.
ಅದು ಆಗಿರೋದು ನ್ಯಾಚುರಲ್ ಪ್ರೊಸೆಸ್.
ಓಕೆ ಓಕೆ.
ಅದು ಈಗ ಯಾವುದೇ ಆಗಲಿ ಫಸ್ಟ್ ಊತ ಬಂದಿರೋದು ಮತ್ತೆ ಸಣ್ಣಕ್ಕಾಗತ್ತಲ್ಲ, ಆ ಥರ ಇದು ಸಣ್ಣಕ್ಕಾಗಿರೋದಕ್ಕೆ ಅವಾಗ ನರ ದೂರ ಆಗುತ್ತೆ.
ಹೌದು.
ಇಲ್ಲಿ ಎರಡಾಗುತ್ತೆ. ಇಲ್ಲಿ ಇಂಪಾರ್ಟೆಂಟು ಏನು ಗೊತ್ತಾ, ಇಲ್ಲಿ ಈ ಡಯಾಗ್ರಾಮಲ್ಲಿ ತೋರಿಸ್ತೀನಿ.
ಹ್ಮ್ ಹ್ಮ್.
ಏನಾಗ್ಬಿಡುತ್ತೆ, ಇಲ್ಲಿ ಈಚೆ ಬಂದು ನರಕ್ಕೆ ಪ್ರೆಸ್ ಆಗಿತ್ತು.
ಹಾಂ.
ಆ ಪ್ರೆಸ್ ಆಗಿರ್ತಕ್ಕಂಥದ್ದು ಒಂದೊಂದು ಟೈಮಲ್ಲಿ ಡ್ರೈ ಆದರೂ ಕೂಡ ನರದ ಕಡೆ ಹೋಗಿ ಅಟ್ಯಾಚ್ ಆಗಿಬಿಟ್ರೆ, ನರಕ್ಕೆ ಮೆತ್ಕೊಂಡಿತ್ತು ಅಂದರೆ ಆವಾಗ ನೋವು ಕಂಟಿನ್ಯೂ ಇರುತ್ತೆ, ಮತ್ತೆ ಆಪ್ರೇಷನ್ ಬೇಕಾಗತ್ತೆ.
ಹ್ಮ್. ಓಕೆ.
ಅವಾಗ ಕಡಿಮೆ ಆಗಲ್ಲ ಅವ್ರಿಗೆ ಪೈನು.
ಹಾಂ ಹಾಂ. ಓಕೆ.
ಅದು ನಮಗೆ ಈ ಕಡೆ ಆಪೋಸಿಟ್ ಕಡೆ ಡ್ರೈ ಆದರೆ ನೋವಿರಲ್ಲ.
ಹಾಂ, ನೋವಿರಲ್ಲ.
ಆಪೋಸಿಟ್ ಕಡೆ ಡ್ರೈಯೂ ಆಗ್ಬೋದು, ಆ ಕಡೆನೂ ಹೋಗ್ಬೋದು. ಬಟ್ ಅಂದರೆ ಒಂದೆರಡು ತಿಂಗಳು ಟೈಮ್ ತೊಗೋಬೋದು ನಾವು ಸರ್ಜರಿಗೆ.
ಹ್ಮ್ ಹ್ಮ್. ಓಕೆ. ಹಾಂ.
ಯಾವಾಗ ತೊಗೋಬೇಕು, ಬೇರೇನು ನಮಗೆ ಡೆಫಿಸಿಟ್ಸ್ ಇಲ್ಲ ಅಂದರೆ ನರದ ಸಂಬಂಧಪಟ್ಟಂಗೆ ವೀಕ್ನೆಸ್ ಇಲ್ಲ.
ಓಕೆ.
ಅದೇ ನರದ ಸಂಬಂಧಪಟ್ಟಂಗೆ ವೀಕ್ನೆಸ್ ಆಗಿದೆ, ನಂಗೆ ಸ್ಪರ್ಶ ಗೊತ್ತಾಗ್ತಾ ಇಲ್ಲ, ನೋವಿದೆ, ಕಾಲು ಎತ್ತಕ್ಕೆ ಬರ್ತಾ ಇಲ್ಲ, ಗ್ರಿಪ್ ಹಿಡಿಯಕ್ಕೆ ಬರ್ತಾ ಇಲ್ಲ ಅಂದರೆ ಅವಾಗ ಇಮಿಡಿಯೇಟಾಗಿ ಆಪ್ರೇಷನ್ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ ಓಕೆ.
ಆದರೆ ಒಂದು ಜ್ಞಾಪಕ ಇಟ್ಕೋಬೇಕು, ಯಾವುದೇ ಒಂದು ಈ ಥರ ಕಾಯಿಲೆಗಳಲ್ಲಿ 100ರಲ್ಲಿ ಅಪ್ ಟು 80% ಎಲ್ಲಕ್ಕೂ ಸರ್ಜರಿ ಬೇಕಾಗಲ್ಲ.
ಹಾಂ. ಬೇಕಾಗಲ್ಲ. ಹಂಗೆ ಸರಿ ಆಗುತ್ತೆ.
ಒಂದು ಹೌದು, 20% ಬೇಕಾಗೋದು.
ಹ್ಮ್ ಹ್ಮ್ ಹ್ಮ್.
ಈ ನ್ಯಾಚುರಲ್ ಪ್ರೊಸೆಸ್ ಏನಿದೆ, ನಮ್ಮ ಬಾಡಿ ಅಕ್ಲಮಟೈಸ್ ಆಗುತ್ತೆ, ಅದಕ್ಕೆ ಹೇಗೆ ಬೇಕಾಗ ಅಕ್ಲಮಟೈಸ್ ಆಗುತ್ತೆ, ಅದು ನ್ಯಾಚುರಲ್ ಪ್ರೊಸೆಸ್ ಹೋಗ್ತಾ ಇರತ್ತೆ.
ಓಕೆ. ಹ್ಮ್ ಹ್ಮ್. ಓಕೆ.
ಸೊ ಒಂದು 80% ವಿತೌಟ್ ಸರ್ಜರಿ ಗುಣಪಡಿಸ್ಕೋಬೇಕು. ಬಟ್ ಈ ಥರ ಬಂದಲ್ಲಿ ಬೇರೆ ದಾರಿ ಇಲ್ಲ. ನಮಗೆ ನ್ಯೂರಲಾಜಿಕಲ್ ಡೆಫಿಸಿಟ್ಸ್ ಆಗ್ತಾ ಇದೆ ಅಂತ ಗೊತ್ತಾದರೆ ಆದಷ್ಟು ಬೇಗ ಮಾಡ್ಕೋಬೇಕು ಸರ್ಜರಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಅಂದರೆ ಒಂದ್ಸರಿ ಡೆಫಿಸಿಟ್ಸ್ ಆಗ್ಬಿಡ್ತು ಅನ್ಕೊಳ್ಳಿ, there is no second life for neurons.
Okay. ಓ.
ಆಮೇಲೆ ಆಪರೇಷನ್ ಮಾಡಿ ನಾವು ನೋವು ಕಡಿಮೆ ಮಾಡ್ಬೋದೇ ಹೊರತು ಮತ್ತೆ ಕಾಲು ಮೇಲೆ ಕೆತ್ತಕ್ಕಾಗಲ್ಲ ಅವರು.
ಹಾಂ. ಓಕೆ. ಹಾಂ, ಹಂಗಾಗಿ.
ಅದಕ್ಕೆ ಎಷ್ಟೋ ಜನ ಹೇಳ್ತಾರೆ, ಹಿಂಗೆ ಕಾಲು ಮುರಿದೋಗಿ ಇದು ಕೆರಡೆ ಇವಾಗ ಬಿಟ್ಟಿತ್ತು ನಮಗೆ, ಸರ್ಜರಿ ಮಾಡಿದ್ರು ಆದರೂ ಇನ್ನೂ ಗುಣ ಆಗಲಿಲ್ಲ ಅಂತ.
ಹ್ಮ್ ಹ್ಮ್
ಅದು ಗುಣ ಆಗಲ್ಲ, ಡೆಫಿಸಿಟ್ಸ್ ಆಗ್ಬಿಟ್ಟಿದೆಯಲ್ಲ.
ಹ್ಮ್. ಹೌದು.
ಅದಕ್ಕೆ ನಾವು ಪೇಯ್ನ್ ಅಂತ ಇದ್ದಲ್ಲೇ ಇದನ್ನ ನೋಡಿಕೊಂಡು ಆವಾಗಲೇ ಅಸೆಸ್ಮೆಂಟ್ ಮಾಡಿಕೊಂಡು ಆ ಒಂದು 2 ಮಂತ್ ಅಬ್ಸರ್ವೇಷನ್ ನೋಡ್ಕೊತಾ ಇರಬೇಕು.
ಹ್ಮ್ ಹ್ಮ್.
ನಿಮ್ಗೆ ಯಾವ ಥರ ಹೋಗುತ್ತೆ, ತೊಂದರೆ ಆಗಂಗಿದ್ರೆ ಆಪ್ರೇಷನ್ ಮಾಡ್ಕೊಬಿಡ್ಬೇಕು, ತೊಂದರೆ ಆಗಲ್ಲ ಅಂದ್ರೆ ಅಷ್ಟೇ ಬಿಡಬೇಕು ಅದು.
ಎಸ್ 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 ನೋಡಿ.
ಇನ್ನು ಕೆಲವರಿಗೆ ಇದ್ರ ಜೊತೆಗೆ ಏನಾಗುತ್ತೆ, ಮೂಳೆನೂ ಅಷ್ಟೇ ಒಂದೊಂದು ಟೈಮ್ ಕಟ್ಟಾಗ್ಬಿಟ್ಟು ಲಾಕ್ ಕಟ್ ಆಗುತ್ತೆ.
ಹ್ಮ್.
ಇಲ್ಲಿ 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 ಹಿಂದ್ಗಡೆ ಈ ಥರ ಇರುತ್ತೆ, ಹುಕ್ ಥರ ಫೆಸೆಟ್ ಅಂತೀವಿ.
ಓಕೆ. ಹಾಂ ಹಾಂ.
ಅದು ಕಟ್ಟಾದಲ್ಲಿ ಏನಾಗುತ್ತೆ, ಒಂದು ಮೂಳೆ ಮೇಲೆ ಒಂದು ಮೂಳೆ ಸರಿದು ಬಿಡುತ್ತೆ ಎಷ್ಟೋ ಜನಕ್ಕೆ, ಈ ಭಾರ ಆಯ್ತು ಅವೆಲ್ಲ ಮಾಡಬೇಕಾದ್ರೆ.
ಓಕೆ. ಹಾಂ ಹಾಂ
ಸೊ ಅದು ಒಂದು ಕಾರಣ, ಅದನ್ನು ಲಿಸ್ಥೆಸಿಸ್ ಅಂತೀವಿ. ಅದು ನೋಡಿ ಈ ಥರ
ಹ್ಮ್.
ಓಹೋ,
ಈ ಮೂಳೆ ಮುಂದಕ್ಕೆ ಬಂದರೆ ಇದು ಹಿಂದಕ್ಕೆ ಹೋಗಿದೆ, ಇಲ್ಲಿ ಕಾಣುತ್ತೆ ನೋಡಿ.
ಕಟ್ಟಾಗ್ಬಿಡುತ್ತಾ ಅದು?
ಹಿಂದೆ ಲಾಕ್ ಕಟ್ಟಾದರೆ ನೋಡಿ, ಇದು ಮುಂದೆ ಹಿಂದೆ ಹೊಟ್ಟೋಯ್ತಲ್ಲ.
ಹ್ಞೂ ಹ್ಞೂ ಹೌದು,
ಇಂಥದಕ್ಕೆ 100% ಆಪರೇಷನ್ ಬೇಕೇ ಬೇಕು, ಆಗತ್ತೆ.
ಸರಿ ಮಾಡೋಕ್ಕಾಗುತ್ತದು. ಹಾಂ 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 ಓಕೆ.
ಸೊ ಅದಕ್ಕೆ ಸರಿ ಮಾಡೋದು ನೋಡಿ ಈ ಥರ ಮಾಡ್ತೀವಿ. ವೆರಿ ಸಿಂಪಲ್ ಇದು. ಸ್ಕ್ರೂ ಹಾಕ್ಬಿಡ್ತೀವಿ ಈ ಥರ.
ಓಹೋ,
ಸ್ಕ್ರೂ ಹಾಕ್ಬಿಟ್ಟು ಎರಡು ಥರ ಬರುತ್ತೆ.
ಹಾಂ
ಇದು ಸಿಂಪಲ್ ಸ್ಕ್ರೂ ಹಾಕಿದ್ದೀವಿ. ಇನ್ನು ಕೆಲವರಿಗೆ ಇಲ್ಲಿ ಆರ್ಟಿಫಿಷಿಯಲ್ ಡಿಸ್ಕ್ ಬರುತ್ತೆ ನಮಗೆ, ಮೆಟಲ್, ಟೈಟಾನಿಯಮ್.
ಹಾಂ ಓಕೆ ಓಕೆ ಹಾಂ ಹಾಂ ಇಲ್ಲಿ ಇದೆಯಲ್ಲ ಇದು.
ಸೊ ಅದನ್ನ ಇಟ್ಟಿದ್ದೀವಿ.
ಹಾಂ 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 ಓಕೆ.
ಇದನ್ನು ನಾವು ಡಿಸೈಡ್ ಮಾಡ್ತೀವಿ, ಸ್ಪೇಸ್ ಹೆಂಗೆ ಉಳಿಯುತ್ತೆ ಅಂದ್ಕೊಂಡು ಅದರ ಮೇಲೆ ಡಿಸೈಡ್ ಮಾಡೋದು. ಇದು 100% ಕ್ಯೂರಬಲ್ ಇವೆಲ್ಲ.
ಹ್ಞೂ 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 ಹ್ಞೂ
ಇದು ಇವಾಗ ನಮ್ಮ ಸೆಂಟ್ರಲ್ಲಿ ಹೇಳ್ಬೇಕಂದ್ರೆ ಸುಮಾರು ಇವಾಗ ಈ ಥರದ್ದು ಈ ಡಿಸ್ಕ್ ಆಗಲಿ ಇದೆಲ್ಲ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನೇ ಒಂದು ಮೋರ್ ದೆನ್ 5000 ಮಾಡಿದ್ದೀನಿ
ಹ್ಞೂ ಹೌದಾ?
ಈ ಸರ್ಜರೀಸ್.
ಹೋ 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 ಹೋ, ಇಷ್ಟೊಂದಿದೆ.
ಹಾಂ,
ಈಗ ಕುತ್ತಿಗೆ ನೋವಿರಲಿ, ಬೆನ್ನು ನೋವಿರಲಿ, ಸೊಂಟ ನೋವಿರಲಿ, ಯಾವುದಿದ್ರೂ ಒಂದಕ್ಕೊಂದು ರಿಲೇಟೆಡೇ ಆಗಿರುತ್ತೆ. ಸೊ ಇದನ್ನ ಹೆಂಗೆ ನೋವು ಬರುತ್ತೆ ಮತ್ತು ಇದನ್ನ ನಿವಾರಣೆ ಮಾಡೋದು ಹೆಂಗೆ ಅನ್ನೋದು ಇವತ್ತಿನ ಕಾರ್ಯಕ್ರಮದಲ್ಲಿ ಗೊತ್ತಾಯ್ತು ಅನ್ಕೊಂತೀನಿ. ನೋಡಿ, ಡಾಕ್ಟ್ರು ವಿದ್ದು ಇದನ್ನ ಇಟ್ಕೊಂಡೇ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಹಾಗಾಗಿ ಇದು ಸುಮಾರು ಜನರಿಗೆ ತಿಳಿಯಿತು ಅಂತ ಅನ್ಕೊಂತೀನಿ. ಸರ್, ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ಕೊಡಬೇಕು ಅಂತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ನೀವು ಇಷ್ಟು ಸಮಯ ಕೊಟ್ರಿ. ಬಹುಶಃ ಒಂದು 3-4 ಗಂಟೆಯಿಂದ ನಾವು ಕೂತ್ಕೊಂಡು ಮಾತಾಡ್ತಾ ಇದ್ವಿ.
ಹೌದು ಹೌದು.
ಸೊ ಬಹುಶಃ ಲಾಂಗ್ ಇಂಟರ್ವ್ಯೂ ಬೈ ಎಪಿಸೋಡ್ ಮೂಲಕ ನಾವು ಜನರಿಗೆ ಪ್ರಸಾರ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಸೊ ಇನ್ನೂ ಅನೇಕ ಪ್ರಶ್ನೆಗಳು ನಮ್ಮ ಜನರಿಗೆ ಬರ್ಬೋದು, ಕಮೆಂಟ್ ಬಾಕ್ಸಲ್ಲಿ ಬರೆಯೋಕೆ ಹೇಳ್ತೀನಿ.
ಯಾ,
ಸೊ ಮುಂದಿನ ದಿನದಲ್ಲಿ ಬೇರೆ ಯಾವುದಾದ್ರೂ ಪ್ರಶ್ನೆಗಳು ಬಂದರೆ ಅದಕ್ಕೆ ಉತ್ತರವನ್ನು ಕೊಡೋಣ.
ಶೂರ್.
ಇವತ್ತು ಇಷ್ಟು ಸಮಯ ಕೊಟ್ಟು ನಮಗೆ ನಾವು ಕೇಳಿರುವಂಥ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟಿರೋದಕ್ಕೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ sir. Thank you, thank you so much.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ವಿಶೇಷ. ಸೊ ನಾನು Hoskote ಗೆ ಬಂದು ಸ್ಪರ್ಶ ಆಸ್ಪತ್ರೆಯ ಒಳಗಡೆ ಡಾಕ್ಟರ್ ವರದರಾಜು ಸರ್ನ ಇಷ್ಟು ಬಗೆ ಬಗೆಯಲ್ಲಿ ಪ್ರಶ್ನೆಯನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ನಿಮಗೂ ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಇದು ಇವತ್ತಿನ ವಿಶೇಷ. Stay tuned Heggadde studio.